ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ 10. ಗುರುಪತ್ನಿಯ ಕಾಯಿಲೆ ವಾಸಿಯಾಗಿದ್ದು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಗುರುವಿನ ಅಣತಿಯಂತೆ ಅವರ ಮನೆಯಲ್ಲಿಯೇ ವಾಸವಿದ್ದ ನನಗೆ ಗುರುನಾಥರು ತೋರಿಸುತ್ತಿದ್ದ ಹಲವಾರು ಪವಾಡಗಳಿಗೆ ಸಾಕ್ಷಿಯಾಗುವ ಅವಕಾಶ ಸಿಕ್ಕಿದ್ದು ಬಹುಶಃ ನನ್ನ ಪೂರ್ವಜನ್ಮ ಸುಕೃತವೆನಿಸುತ್ತದೆ. ಸಾಧನಾ ಸ್ಥಿತಿಯಲ್ಲಿರುತ್ತಿದ್ದ ಮಗ ಹಾಗೂ ಸನ್ಯಾಸ ಜೀವನ ನಡೆಸುತ್ತಿದ್ದ ಗಂಡ ಇವರಿಬ್ಬರ ನಡುವೆ ಬಂದು ಹೋಗುತ್ತಿದ್ದ ವಿಪರೀತ ಜನಜಂಗುಳಿ. ಒಂದೆಡೆ ಗಂಡನ ಸಾಧನೆ ಬಗ್ಗೆ ಹೆಮ್ಮೆ ಇದ್ದರೂ ಮಗನಾದರೂ ಇತರರಂತೆ ಸಾಮಾನ್ಯ ಜೀವನ ನಡೆಸಲಿ ಎಂಬ ಬಯಕೆ ಇದ್ದ ಅಮ್ಮ ವಿಪರೀತ ಚಿಂತೆ ಹಾಗೂ ಕೆಲಸ ಕಾರ್ಯಗಳ ಒತ್ತಡದಿಂದಾಗಿ ಕೆಲವೊಮ್ಮೆ ವಿಪರೀತ ಆಯಾಸಗೊಂಡು ಕಾಲು ನೋವು, ತಲೆ ಸುತ್ತು ಇವುಗಳಿಂದ ಆಗಾಗ್ಗೆ ಹಾಸಿಗೆ ಹಿಡಿಯುತ್ತಿದ್ದರು. ಗುರುವಿನ ಅಣತಿಯಂತೆ ಗುರುಪತ್ನಿಯನ್ನು ಅಮ್ಮ ಎಂದೇ ಕರೆಯುತ್ತಿದ್ದೆ. ಅವರು ನನ್ನನ್ನು ಮಗನಂತೆಯೇ ನೋಡಿಕೊಳ್ಳುತ್ತಿದ್ದರು. ಒಮ್ಮೆ ಹೀಗೆಯೇ ಆಗಿ ಅಮ್ಮ ವಿಪರೀತ ಸಂಕಟ, ಬೆನ್ನು ನೋವು, ಕಾಲು ನೋವು ಇವುಗಳಿಂದ ಹಾಸಿಗೆ ಹಿಡಿದಿದ್ದರು. ಗುರುತತ್ವದಲ್ಲಿ ನಂಬಿಕೆ ಇದ್ದರೂ ತನ್ನ ಪತಿಯ ಶಕ್ತಿಯ ಬಗ್ಗೆ ಸ್ವಲ್ಪ ಸಂಶಯವಿದ್ದ ಅಮ್ಮನ ಮನಸ್ಥಿತಿಯನ್ನರಿತ ಗುರುನಾಥರು ತನ್ನಲ್ಲಿಗೆ ಬರುತ್ತಿದ್ದ ವೈದ್ಯರನ್ನು ಕರೆದು ಪತ್ನಿಯ ಆರೋಗ್ಯ ಪರೀಕ್ಷಿಸಲು ಹೇಳಿದರು. ಆದರೆ ಮಾತ್ರೆಗಳ ರಾಶಿ ಬಂದು ಬಿದ್ದಿತ್ತೇ ವಿನಃ ಅಮ್ಮನ ಆರೋಗ್ಯದಲ್ಲಿ ಯಾವುದೇ ಸುಧಾರಣೆ ಕಂಡುಬರಲಿಲ್ಲ. 3-4 ದಿನಗಳ ನಂತರ ನನ್ನ ಮೊಬೈಲ್ಗೆ ಕರೆ ಮಾಡಿದ ಗುರುನಾಥರು, ನಿನ್ನ ಅಮ್ಮ ಬಳಸಿದ ಸೀರೆಯನ್ನು ಕೊಡವಿ ಹೊರಗೆ ಹರಡು, ಆಮೇಲೆ 2 ಸಕ್ಕರೆ ಪೊಟ್ಟಣ ಮಾಡಿ ಅವಳ ಕೈಯಲ್ಲಿ ಮುಟ್ಟಿಸಿ ಕಾಲೇಜಿನ ಸಮೀಪ ಇರುವ ಮುಸ್ಲಿಂ ದರ್ಗಾದ ಮುಂದಿಟ್ಟು ಕೈ ಮುಗಿದು ಬಾ ಎಂದರು. ನಾನು ಹಾಗೆಯೇ ಮಾಡಲು 10-15 ನಿಮಿಷಗಳಲ್ಲಿ ಅಮ್ಮ ಆರೋಗ್ಯವಾಗಿ ಎದ್ದು ಕುಳಿತರು. ಗುರುನಾಥರು ಹೇಳುತ್ತಿದ್ದ ಪರಿಹಾರಗಳು ಹಾಗೂ ಕಾಯಿಲೆಗಳಿಗೆ ಒಂದಕ್ಕೊಂದು ಸಂಬಂಧವಿರುತ್ತಿರಲಿಲ್ಲ. ಆದರೆ ಅದರೊಳಗಿನ ಮರ್ಮ ಗುರುನಾಥರಿಗೆ ಮಾತ್ರವೇ ತಿಳಿದಿತ್ತು. ತೀರಾ ಇತ್ತೀಚೆಗೆ ಮೈಸೂರಿನಲ್ಲಿ ವಾಸವಿರುವ ಓರ್ವ ಗುರುಭಕ್ತರನ್ನು ಭೇಟಿಯಾಗುವ ಅವಕಾಶ ಬಂದಿತ್ತು. ಆತ ಗುರುನಾಥರು ತಮ್ಮ ಮೇಲೆ ತೋರುತ್ತಿದ್ದ ಪ್ರೀತಿಯನ್ನು ನೆನೆದು ಕ್ಷಣಕಾಲ ಗದ್ಗದಿತರಾದರು. ಮುದ್ರಣಾಲಯವನ್ನು ನಡೆಸುತ್ತಿರುವ ಅವರ ಅನುಭವವನ್ನು ತಿಳಿಸಬೇಕಾಗಿ ಅವರನ್ನು ವಿನಂತಿಸಿದೆ. ಅವರು ಹೀಗೆ ಹೇಳತೊಡಗಿದರು, ಸ್ವಾಮಿ, ನಮ್ಮ ಗುರುನಾಥರ ಶಕ್ತಿಯ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ಅವರ ಸುತ್ತ ಎಷ್ಟೇ ಜನರು ಸುತ್ತುವರೆದಿದ್ದರೂ ಅಲ್ಲಿದ್ದ ಜನರೆಲ್ಲರ ಮನಸ್ಸಿನ ಭಾವನೆಗಳನ್ನು ಅರಿತುಕೊಂಡು ಪ್ರತಿಯೊಬ್ಬರ ಪ್ರಶ್ನೆಗಳಿಗೂ ಒಂದೇ ವಾಕ್ಯದಲ್ಲಿ ಉತ್ತರಿಸುತ್ತಿದ್ದ ರೀತಿ ನಿಜಕ್ಕೂ ವಿಶಿಷ್ಟವಾದದ್ದು. ನಾನು ಒಮ್ಮೆ ಗುರುಗಳ ಮನೆಗೆ ಹೋದಾಗ ನನ್ನನ್ನು ಕರೆದು ಹೀಗೆ ಹೇಳಿದರು, ನೋಡಯ್ಯ, ಇನ್ನು 3 ತಿಂಗಳ ಕಾಲ ನೀನು ಯಾವುದೇ ಸಭೆ ಸಮಾರಂಭಗಳಿಗೆ ಹೋಗಬೇಡ, ಸನ್ಮಾನ ಹಾಗೂ ಹಾರ ತುರಾಯಿ ಹಾಕಿಸಿಕೊಳ್ಳಬೇಡ ಎಂದು ಹೇಳಿ ಕಳಿಸಿದರು. ಗುರುವಾಕ್ಯದಂತೆಯೇ ನಾನು ಸುಮಾರು 2 ತಿಂಗಳ ಕಾಲ ನಡೆದುಕೊಂಡೆ. 3 ತಿಂಗಳು ಮುಗಿಯಲು ಕೆಲವೇ ದಿನ ಬಾಕಿ ಇತ್ತು. ಆಗ ಅಂದಿನ ಮುಖ್ಯಮಂತ್ರಿಗಳು ಹಾಗೂ ಕೆಲವು ಗಣ್ಯರ ಒತ್ತಾಯಕ್ಕೆ ಮಣಿದ ನಾನು ಅನಿವಾರ್ಯವಾಗಿ ಒಂದು ಸಭೆಯಲ್ಲಿ ಭಾಗವಹಿಸಲು ಒಪ್ಪಿಕೊಂಡೆ. ಹಾಗೆಯೇ ಒಲ್ಲದ ಮನಸ್ಸಿನಿಂದ ಹೋಗಿ ಮುಖ್ಯಮಂತ್ರಿಗಳಿಂದ ಸನ್ಮಾನ ಮಾಡಿಸಿಕೊಂಡು ಬಂದು ವೇದಿಕೆಯ ಕುರ್ಚಿಯಲ್ಲಿ ಕುಳಿತೆ.
ಆಗ ಇದ್ದಕ್ಕಿದ್ದಂತೆಯೇ ವೇದಿಕೆಯಲ್ಲಿ ಕುಸಿದು ಬಿದ್ದು ನಾನು ಗಂಭೀರವಾಗಿ ಗಾಯಗೊಂಡೆ. ಇಂದಿಗೂ ಗುರುವಾಕ್ಯವನ್ನು ಮುರಿದ ಪರಿಣಾಮವಾಗಿ ನಾನು ಪಶ್ಚಾತ್ತಾಪ ಪಡುತ್ತಿದ್ದೇನೆ ಎಂದು ನಿಟ್ಟುಸಿರು ಬಿಟ್ಟು ಮೌನವಾದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 11. ಗುರುಗೋಪ್ಯ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಘಟನೆ ನಾನು ಗುರುನಿವಾಸಕ್ಕೆ ಬಂದು ಹೋಗುತ್ತಿದ್ದ ಸಂದರ್ಭದಲ್ಲಿ ನಡೆದದ್ದು. ಆಗಿನ್ನೂ ನಾನು ಬಂದು ವಾರ 15 ದಿನವಿದ್ದು ವಾಪಸ್ಸಾಗುತ್ತಿದ್ದ ಕಾಲ. ಒಮ್ಮೆ ಗುರುನಾಥರು ನನ್ನನ್ನು ಕೆಲ ಭಕ್ತರೊಡನೆ ಓರ್ವರ ಕಾರಿನಲ್ಲಿ ಬಾಣಾವರದ ವೇದಿಕೆಗೆ ಹೋಗಿ ಬರುವಂತೆ ಹೇಳಿದರು. ಇದಕ್ಕೂ ಮೊದಲು ನಾನು ಗುರುನಿವಾಸಕ್ಕೆ ಬರುತ್ತಿದ್ದಾಗ ಅವಕಾಶ ಸಿಕ್ಕಾಗ ಬಾಣಾವರದ ವೇದಿಕೆಯಲ್ಲಿ ಉಳಿದು ಬೆಳಗಿನ ಜಾವದವರೆಗೆ ವೇದಿಕೆಗೆ ಪ್ರದಕ್ಷಿಣೆ ಹಾಕಿ ಕೆಲ ಹೊತ್ತು ಅಲ್ಲಿಯೇ ಮಲಗಿ ನಂತರ ದಾರಿಯಲ್ಲಿ ಸಿಕ್ಕ ವಾಹನಕ್ಕೆ ಕೈ ತೋರಿಸಿ ಸಖರಾಯಪಟ್ಟಣಕ್ಕೆ ಬರುತ್ತಿದ್ದೆ. ವೇದಿಕೆಯ ಬಳಿ ಮಲಗಿರುತ್ತಿದ್ದಾಗ ಆ ವೇದಿಕೆಯೊಳಗಿನಿಂದ ಹಲವಾರು ಅಗೋಚರ ಅನುಭವಗಳಾಗುತ್ತಿತ್ತು. ಹೀಗೆ ಭಕ್ತರ ಕಾರಿನಲ್ಲಿ ಬಾಣಾವರಕ್ಕೆ ಬಂದ ಸಂದರ್ಭ ನಾನು ಕುತೂಹಲ ತಡೆಯಲಾರದೆ ಆ ಕಾರಿನ ಮಾಲೀಕರಲ್ಲಿ ಈ ವೇದಿಕೆ ಸಮೀಪವಿದ್ದಾಗ ಹಲವಾರು ಅನುಭವವಾಯಿತು ಎಂದೆ. ಕೂಡಲೇ ಆ ವ್ಯಕ್ತಿ ಅದೇನು ಹೇಳಿ ಎಂದು ಒತ್ತಾಯಿಸತೊಡಗಿದರು. ನಾನು ಹೇಳಲಿಲ್ಲ. ಆಗ ಆತ ಆಧ್ಯಾತ್ಮಿಕ ಅನುಭವಗಳನ್ನು ಬೇರೆಯವರಲ್ಲಿ ಹಂಚಿಕೊಳ್ಳಬಾರದು, ಆದರೆ ಗುರುಭಕ್ತರೊಡನೆ ಹಂಚಿಕೊಂಡರೆ ಪರವಾಗಿಲ್ಲ, ಹೇಳಿ ಎಂದು ಒತ್ತಾಯಿಸತೊಡಗಿದರು. ಗುರುವೆಂದರೇನೆಂದು ಅರಿವಿರದ ನಾನು ನನಗಾದ ಅನುಭವವನ್ನು ಅವರಲ್ಲಿ ಹಂಚಿಕೊಂಡೆ. ನಂತರ ವೇದಿಕೆಗೆ ನಮಸ್ಕರಿಸಿ ಅಲ್ಲಿಂದ ಗುರುಗಳ ಮನೆಗೆ ಬಂದೆನು. ನನ್ನನ್ನು ಕಂಡಾಕ್ಷಣ ಗುರುದೇವರು ಕೇಳಿದ ಮೊದಲ ಪ್ರಶ್ನೆ, ಏನಯ್ಯ, ನಿನ್ನ ಬ್ಯಾಂಕ್ ಅಕೌಂಟ್ ನಂಬರ್, ಹಣ ಎಷ್ಟಿದೆ ಅಂತ ಯಾರಾದರೂ ಬೇರೆಯವರಿಗೆ ಹೇಳ್ತೀಯೇನಯ್ಯ ಎಂದರು. ಅವರಾಡಿದ ಈ ಮಾತಿನ ಅರ್ಥ ಮೊದಲು ನನಗೆ ತಿಳಿಯಲಿಲ್ಲ. ಆದರೆ ಅನಂತರ ದಿನಕ್ಕೆ ಒಂದು ಬಾರಿಯಾದರೂ ಈ ಪ್ರಶ್ನೆ ಕೇಳತೊಡಗಿದರು. ಆಗ ನನಗೆ ನಾನು ಮಾಡಿದ ತಪ್ಪಿನ ಅರಿವಾಯಿತು. ಆಮೇಲೆ ಒಂದು ಶುಕ್ರವಾರ ರಾತ್ರಿ ನಾನು ಬೆಂಗಳೂರಿಗೆ ಹೊರಡುವ ಮುನ್ನ ಗುರುಚರಣಕ್ಕೆ ನಮಸ್ಕರಿಸಲು ನನ್ನ ತಲೆಯ ಮೇಲೆ ಕೈಯಿಟ್ಟ ಗುರುನಾಥರು, ಗುರು ಅಂದರೆ ಒಂದು ಖಜಾನೆ, ಆ ಖಜಾನೆಯ ಕೀಲಿ ಕೈಯನ್ನು ಯಾರಿಗೂ ಕೊಡಬಾರದು, ತಿಳಿತಾ ಎಂದು ಹೇಳಿದರು. ಅನಂತರ ಬಾಣಾವರದಲ್ಲಿ ಈ ಮೊದಲು ನನಗಾಗುತ್ತಿದ್ದ ಅನುಭವವನ್ನು ಮತ್ತೆ ಗಳಿಸಲು ಬಹಳ ಶ್ರಮ ಪಡಬೇಕಾಯಿತು. ಇದನ್ನು ನೆನೆಸಿಕೊಂಡಾಗಲೆಲ್ಲ ಗುರು ಗೋಪ್ಯ ಆ ಆಂತರ್ಯದ ಅನುಭವ ಕೇವಲ ದರ್ಶನಕ್ಕಷ್ಟೇ ವಿನಃ ಪ್ರದರ್ಶನಕ್ಕಲ್ಲ ಎಂಬ ಅವರ ಮಾತು ನೆನಪಾಗುತ್ತದೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 12. ಸಹೋದರಿಗೆ ವರ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅದು 2002 ಅಕ್ಟೋಬರ್ ಸಮಯ. ನಾನು ಮುಖ್ಯ ಪರೀಕ್ಷೆ ಬರೆಯಲು ಅಣಿಯಾಗುತ್ತಿದ್ದ ಸಂದರ್ಭ. ಬೆಂಗಳೂರಿನ ಕೂಡಲಿ ಶಾಖಾ ಮಠದಲ್ಲಿ ಗುರುನಾಥರು ಇರುವರೆಂದು ತಿಳಿದ ನಾನು ಪರೀಕ್ಷೆಯ ಅರ್ಜಿಯೊಂದಿಗೆ ಅಲ್ಲಿಗೆ ತೆರಳಿದೆನು. ಇದೀಗ ದೇಶದಲ್ಲಿರುವ ಓರ್ವ ವೈದ್ಯರೊಡನೆ ಮಠದ ಬಾಗಿಲಿನಲ್ಲಿ ಕುಳಿತಿದ್ದ ಗುರುನಾಥರು ನನ್ನನ್ನು ಪೂರ್ತಿಯಾಗಿ ಆಶೀರ್ವದಿಸಿ, ನಿನಗೆ ಪೊಲೀಸ್ ವೃತ್ತಿ ಬೇಡ, ಕಂದಾಯಾಧಿಕಾರಿ ಅಂದರೆ ಅಸಿಸ್ಟೆಂಟ್ ಕಮಿಷನರ್ ಆಗು, ಆಗ್ತೀಯಾ ಆಯ್ತಾ ಎಂದು ಹೇಳಿ ಕಳಿಸಿದರು. ನಂತರ ನನ್ನ ಪರೀಕ್ಷೆ ಮುಗಿದ ದಿನ ಅಂದರೆ 18-10-2002ರ ಸಂಜೆ ಬೆಂಗಳೂರಿನ ಮತ್ತಿಕೆರೆಯಲ್ಲಿ ಭಕ್ತರೊಬ್ಬರ ಮನೆಗೆ ಗುರುಗಳು ಬಂದಿರುವರೆಂಬ ಮಾಹಿತಿ ಪಡೆದ ನಾನು ಅಲ್ಲಿಗೆ ದೂರವಾಣಿ ಕರೆ ಮಾಡಲು, ನನಗೆ ನೋಡೋಕೆ ಬರಲ್ವಿನಯ್ಯ ಎಂದು ಅಕ್ಕರೆಯಿಂದ ಕೇಳಿದ ಗುರುನಾಥರು ಕೂಡಲೇ ಸುಮ್ಮನಿರು, ನಾನೇ ಅಲ್ಲಿಗೆ ಬರ್ತೀನಿ ಎಂದು ಹೇಳಿದರು. ನನ್ನ ಬಳಿ ವಾಹನ ಸೌಲಭ್ಯ ಅಥವಾ ಹಣಕಾಸು ಇರಲಿಲ್ಲ ಎಂಬ ವಿಷಯ ಅವರಿಗೆ ತಿಳಿದಿತ್ತು. ಮರುದಿನ ಅಂದರೆ 19-10-2002ರಲ್ಲಿ ಬನಶಂಕರಿಯಲ್ಲಿ ನನ್ನ ಅಕ್ಕನ ಮನೆ ಇರುವ ಬೀದಿಯಲ್ಲಿಯೇ ವಾಸವಿರುವ ಒಬ್ಬರ ಮನೆಗೆ ಕೂಡಲಿ ಮಠಾಧಿಪತಿಗಳು ಅಕ್ಕರೆಯಿಂದ ಬರುವರೆಂದು ನಾವೆಲ್ಲರೂ ಅಲ್ಲಿಗೆ ಹೋಗಬೇಕೆಂದು ತಿಳಿಸಿದರು. ಅಲ್ಲಿ ಕೂಡಲೇ ಗುರುಗಳ ದರ್ಶನವಾಯಿತು. ಯತಿಗಳು ಅಲ್ಲಿಂದ ಹೊರಟು ಕಾರನ್ನೇರುವ ಸಮಯಕ್ಕೆ ಸರಿಯಾಗಿ ಗುರುನಾಥರು ಅಲ್ಲಿಗೆ ಬಂದರು. ಕಾಕತಾಳೀಯವೋ ಎಂಬಂತೆ ನನ್ನ ಅಕ್ಕನ ಮಗ SSLCಯ ಪ್ರಬಂಧ ಸ್ಪರ್ಧೆಯೊಂದರಲ್ಲಿ 3ನೇ ಬಹುಮಾನ ಪಡೆದಿದ್ದನು. ನನ್ನ ಭಾವನವರಿಗೆ ಗೊತ್ತಿಲ್ಲದ ಕೆಲಸ ಯಾವುದೂ ಇರಲಿಲ್ಲ. ಆದರೆ ದುರದೃಷ್ಟ, ಯಾವ ಕೆಲಸವೂ ಅವರ ಕೈ ಹಿಡಿಯುತ್ತಿರಲಿಲ್ಲ. ಅಕ್ಕ ಎಲ್ಲ ಹಿಂಸೆ ಅವಮಾನಗಳನ್ನು ಮೆಟ್ಟಿ ನಿಂತು ಸತತ ಪರಿಶ್ರಮದಿಂದ ಬೆಂಗಳೂರಿನಲ್ಲೇ ವಾಸಿಸುತ್ತಿದ್ದಳು. ಭಾವನವರು ಕೊನೆಯ ಪ್ರಯತ್ನವೆಂಬಂತೆ ಕಷಾಯದ ಪುಡಿ ವ್ಯಾಪಾರ ಆರಂಭಿಸಿದ್ದರಾದರೂ ಹೇಳಿಕೊಳ್ಳುವಂತಹ ಮಾರಾಟವಾಗುತ್ತಿರಲಿಲ್ಲ. ಗುರುನಾಥರು ಸುಮಾರು 10-15 ಜನ ಶಿಷ್ಯರೊಡನೆ ನೇರವಾಗಿ ಅಕ್ಕನ ಮನೆಗೆ ಬಂದು 1ರಿಂದ 1.5 ಗಂಟೆ ಕಾಲ ಕುಳಿತಿದ್ದು ಅಕ್ಕ ಮಾಡಿಕೊಟ್ಟ ಕಷಾಯವನ್ನು ಕುಡಿದರು. ಜೊತೆಗೆ ನನ್ನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಇಷ್ಟು ಅಂಕ ಬರುತ್ತೆ, ಚಿಂತಿಸಬೇಡ ಎಂದು ಹೇಳಿ ಅಕ್ಕ ಹಾಗೂ ಅಕ್ಕನ ಮಕ್ಕಳನ್ನು ಆಶೀರ್ವದಿಸಿ ಅಲ್ಲಿಂದ ಹೊರಟರು. ನಾನು ಅವರನ್ನು ಹಿಂಬಾಲಿಸಿದೆ. ಆಶ್ಚರ್ಯವೆಂದರೆ ಅಲ್ಲಿಯವರೆಗೂ ವ್ಯಾಪಾರವೇ ಆಗದಿದ್ದ ಕಷಾಯದ ಪುಡಿ ಬಿಸಿ ದೋಸೆಯಂತೆ ಖರ್ಚಾಗತೊಡಗಿತು. ಕೆಲವೇ ದಿನಗಳಲ್ಲಿ ಭಾವನವರು ಸ್ವಂತ ಮನೆ ಕಟ್ಟಿಸಿದರು. ಇಂದಿಗೂ ವ್ಯಾಪಾರ ದಿನೇ ದಿನೇ ಏರುಮುಖವಾಗುತ್ತಲೇ ಇದೆ. ಗುರು ಒಲಿದರೆ ಏನು ಬೇಕಾದರೂ ಸಾಧ್ಯ ಎಂಬುದಕ್ಕೆ ಇದಕ್ಕಿಂತ ಬೇರೆ ನಿದರ್ಶನ ಬೇಕೇ? ಗುರುನಾಥರು ತೋರಿದ ಇನ್ನೊಂದು ಪವಾಡ ಹೇಳುತ್ತೇನೆ. ಗುರುನಾಥರ ದೂರದ ಬಂಧುವೊಬ್ಬರ ಮಗ ಓದಿನಲ್ಲಿ ಮಾತ್ರವಲ್ಲ ಹಾಡುಗಾರಿಕೆಯಲ್ಲೂ ಪ್ರತಿಭಾವಂತನಾಗಿದ್ದನು. ಇದನ್ನು ಗಮನಿಸಿದ ಗುರುನಾಥರು ಆ ಬಾಲಕನಿಗೆ ಊಟ ಮಾಡಿಸಿ, ನೀನು ಸಂಗೀತ ಕಲಿ, ಸ್ವತಃ ನಾನು ನಿನ್ನ ಪರವಾಗಿ ಇಂಜಿನಿಯರಿಂಗ್ ಓದುತ್ತೇನೆ, ಆಯ್ತಾ ಎಂದು ಹೇಳಿ ಕಳಿಸಿದರು. ಆತ ಗುರುನಿವಾಸಕ್ಕೆ ಬಂದಾಗಲೆಲ್ಲ ಗುರುನಾಥರು ಅವನಿಗೆ ಏನಾದರೂ ತಿನ್ನಿಸಿಯೇ ಕಳಿಸುತ್ತಿದ್ದರು. ಆತ ನಾಡಿನ ಖ್ಯಾತ ಕರ್ನಾಟಕ ಸಂಗೀತ ವಿದ್ವಾಂಸರಲ್ಲಿ ಸಂಗೀತ ಕಲಿಯಲಾರಂಭಿಸಿದನು. ಆತನ ತನ್ಮಯತೆ ಎಷ್ಟಿತ್ತೆಂದರೆ ಕಾಲೇಜಿನಲ್ಲಿ ಅವನ ಹಾಜರಿ ಯಾವಾಗಲೂ ಬಹಳ ಕಡಿಮೆ ಇರುತ್ತಿತ್ತು. ಆದರೂ ಹೇಗೋ ಅಂತಿಮ ಪರೀಕ್ಷೆಯಲ್ಲಿ 75%ಕ್ಕೂ ಹೆಚ್ಚು ಅಂಕ ಗಳಿಸಿದನು. ಕರ್ನಾಟಕ ಸಂಗೀತ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ 4ನೇ ಶ್ರೇಣಿ ಪಡೆದನು. ಇಂದು ಆತ ನಾಡಿನ ಹೆಸರಾಂತ ಸಂಗೀತ ವಿದ್ವಾಂಸರಲ್ಲೊಬ್ಬರಾಗಿದ್ದಾನೆ. ಅಷ್ಟಿದ್ದರೂ ತನ್ನ ನಯ ಸರಳ ಮೃದು ನಡೆಯಿಂದ ಗುರುನಾಥರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದು ಕೀರ್ತಿಪ್ರಾಯನಾಗಿರುವನು. ಗುರು ಮಾತನಾಡಲೇಬೇಕೆಂದಿಲ್ಲ.
ತನ್ನ ದೃಷ್ಟಿ ಮಾತ್ರದಿಂದ ಏನು ಬೇಕಾದರೂ ನೀಡಬಲ್ಲನೆಂಬುದಕ್ಕೆ ಇದೊಂದು ಉತ್ತಮ ನಿದರ್ಶನವಾಗಿದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 13. ಶಿವನ ಶಾಪದಿಂದಾದ ಕಾಯಿಲೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ನಾವು ಎಂದೂ ದೇಗುಲ ಮಠಗಳಿಂದ ಏನನ್ನೂ ತರಬಾರದು ಕಣಯ್ಯ, ಅಲ್ಲಿಗೆ ಏನಾದರೂ ನೀಡಿ ಬರಬೇಕು ಅಂತ ಸದಾ ಹೇಳುತ್ತಿದ್ದ ಗುರುನಾಥರ ಮಾತಿಗೆ ಈ ಘಟನೆ ನಿದರ್ಶನ. ಗುರುನಾಥರು ಹಲವು ದೇಗುಲ ಮಠಗಳಿಗೆ ಹೋಗುವಾಗ ಹಾಗೂ ಭಕ್ತರನ್ನು ಕಳಿಸುವಾಗ ಚೀಲಗಟ್ಟಲೆ ಅಕ್ಕಿ, ದಿನಸಿ, ಹೂವು, ಹಣ್ಣುಗಳನ್ನು ಸಮರ್ಪಿಸುತ್ತಿದ್ದರು. ಹೀಗಿರಲು ಒಂದು ದಿನ ಸಖರಾಯಪಟ್ಟಣದಲ್ಲಿರುವ ಸುಮಾರು 400 ವರ್ಷದ ಪ್ರಾಚೀನ ಶಿವ ದೇಗುಲದಲ್ಲಿ ವಾಸವಿದ್ದು ಪೂಜೆಯಲ್ಲಿ ನಿರತರಾಗಿದ್ದ ದಂಪತಿಗಳಿದ್ದರು. ಆ ಅರ್ಚಕರ ಪತ್ನಿಗೆ ಇದ್ದಕ್ಕಿದ್ದಂತೆ ಹಾವಿನ ಪೊರೆ ಬಿಡುವ ರೀತಿ ಚರ್ಮ ಸುಲಿಯತೊಡಗಿತು. ಎಲ್ಲ ವೈದ್ಯರು ಚರ್ಮ ತಜ್ಞರಿಗೆ ತೋರಿಸಿದರಾದರೂ ಗುಣಮುಖರಾಗಲಿಲ್ಲ. ಗುರುನಾಥರ ಪರಿಚಯವಿದ್ದ ಅವರು ಗುರುನಾಥರಲ್ಲಿ ಈ ಸಮಸ್ಯೆಯನ್ನು ಭಿನ್ನಯಿಸಿಕೊಂಡರು. ಆಗ ಗುರುನಾಥರು, ದೇಗುಲ ಮಠಗಳಿಗೆ ನಾವು ನೀಡಬೇಕೇ ವಿನಃ ಅಲ್ಲಿಂದ ಏನನ್ನೂ ತರಬಾರದು ಅಲ್ವೇ ಎಂದು ಸೂಚ್ಯವಾಗಿ ತಿಳಿಸಿದರಾದರೂ ಜಿಪುಣ ಸ್ವಭಾವದ ಅರ್ಚಕ ದಂಪತಿಗಳು ಅವರ ಮಾತಿನ ಮರ್ಮವನ್ನು ಅರಿತುಕೊಳ್ಳಲಿಲ್ಲ. ಆದರೂ ಗುರು ಕೃಪೆಯಿಂದಾಗಿ ಕೆಲಕಾಲ ಚರ್ಮ ಕಾಯಿಲೆ ವಾಸಿಯಾಗಿತ್ತು. ಮತ್ತೆ ಇದ್ದಕ್ಕಿದ್ದಂತೆ ಕಾಯಿಲೆ ಜಾಸ್ತಿಯಾಯಿತು. ಈ ವಿಷಯ ತಿಳಿದ ಗುರುನಾಥರು ನನ್ನನ್ನು ಕರೆದು, ಆ ಮಹಿಳೆಗೆ ಏನೂ ಸಮಸ್ಯೆ ಇಲ್ಲ, ಆದರೆ ಈಶ್ವರ ದೇಗುಲದೊಳಗಿರುವ ತೆಂಗಿನ ಮರದ ಕಾಯಿಯನ್ನು ದೇವರ ನೈವೇದ್ಯಕ್ಕೆ ಬಳಸುವುದನ್ನು ಬಿಟ್ಟು ವ್ಯಾಪಾರ ಮಾಡಿದ್ದಾರೆ ಕಣಯ್ಯ, ತಪ್ಪಲ್ವೇ ಅದು? ಇನ್ನು ಕಾಯಿಲೆ ವಾಸಿಯಾಗಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಇಂದಿಗೂ ಅವರ ಸಮಸ್ಯೆ ಹಾಗೆಯೇ ಇದೆ. ಬಹುಶಃ ಗುರುನಾಥರ ಮಾತಿನ ಮರ್ಮ ಅರಿತಿದ್ದಲ್ಲಿ ಅವರ ಈ ಸಮಸ್ಯೆ ಎಂದು ಪರಿಹಾರ ಕಾಣುತ್ತಿತ್ತೇನೋ. ಇದೀಗ ತೀರಾ ಇತ್ತೀಚೆಗೆ ನನ್ನನ್ನು ಭೇಟಿಯಾಗಿದ್ದ ಆ ದಂಪತಿಗಳು, ಗುರುವಾಕ್ಯದಂತೆ ನಾವೀಗ ನಮ್ಮ ತಪ್ಪನ್ನು ತಿದ್ದಿಕೊಂಡಿದ್ದು ನಿತ್ಯವೂ ಔದುಂಬರ ಪ್ರದಕ್ಷಿಣೆ ಹಾಕುತ್ತಿದ್ದೇವೆ, ಕಾಯಿಲೆ ನಿಧಾನವಾಗಿ ವಾಸಿಯಾಗುತ್ತಿದೆ ಎಂದು ಹೇಳಿ ಹರ್ಷ ವ್ಯಕ್ತಪಡಿಸಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.